ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇವರಿಬ್ಬರು ಒಪ್ಪಿಗೆಯಿಂದನೇ ದೂರ ಆದಂತಹ ಜೋಡಿಯಾಗಿದ್ದಾರೆ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು. ಅವರು ಈಗ ಲೈವ್ ಬರ್ತಾ ಇದ್ದಾರೆ ಮತ್ತು ಪ್ರೆಸ್ ಮೀಟ್ ಕರೀತಾ ಇದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ನೋಡಬಹುದು ನೀವು. ಎಲ್ಲ ಚಾನಲ್ಸು ಕೂಡ ಇದನ್ನು ಹಾಕ್ಕೊಂಡು ಟೈಮ್ ಟೈಮರ್ ಹಾಕ್ಕೊಂಡಿದ್ದಾರೆ. ಸೊ ಇವರು ಬಂದು ಏನು ಹೇಳ್ತಾರೆ, ನನಗಂತೂ ಯಾಕೋ ಇದು ಫೇಕ್ ಅನ್ನಿಸ್ತಾ ಇದೆಯೋ ಏನು ಅನ್ನೋದು ಗೊತ್ತಾಗ್ತಾಯಿಲ್ಲ. ಏನಿದು ಸ್ಯಾಂಡಲ್ವುಡಲ್ಲಿ ದಿನದಿಂದ ದಿನಕ್ಕೆ ಡಿವೋರ್ಸ್ ಸುದ್ದಿಗಳು, ದೊಡ್ಡ ಮನೇಲಾಯಿತು, ಇದು ಆಯಿತು, ಹೀಗೆ ತುಂಬ ಮುಂತಾದವುಗಳು ತುಂಬಾ ಬರ್ತಾ ಇದೆ. ಕಿರಿಕ್ ಕೀರ್ತಿಯವ್ರದ್ದು ಹೀಗೆ ಆಲ್ಮೋಸ್ಟ್ ಆಲ್ ಬಹಳ ಜನದ್ದು ಈ ರೀತಿ ಬರ್ತಾ ಇದೆ. ಏನು ಮಾತಾಡ್ತಾರೆ ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿಯವರು ಲೈವಲ್ಲಿ ಬಂದು ಮತ್ತು ಸುದ್ದಿಗೋಷ್ಠಿಯಲ್ಲಿ ಏನು ಮಾತಾಡ್ತಾರೆ ಅನ್ನೋದನ್ನು ನಮಗೆ ಕಾತುರದಿಂದ ಕಾಯ್ತಾ ಇದ್ದೀವಿ. ನಿಮಗೂ ಅದು ಕಾತುರತೆ ಇದೆ, ಏನು ಏನಿರ್ಬೋದು ಅನ್ನೋದು ನಿಮಗೆಲ್ಲ ಅನ್ನಿಸ್ತಾ ಇದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡ್ಬೋದು ಅವ್ರು ಯಾಕೆ ಸುದ್ದಿಗೋಷ್ಠಿಗೆ ಬರ್ತಾರೆ ಅನ್ನೋದು ಕೂಡ ಡೌಟಲ್ಲಿದೆ. ಏನು ಸುಮ್ಮನೆ ಗಿಮಿಕ್ ಮಾಡ್ತಾ ಇದ್ದಾರೋ ಏನು ಫೇಕಾ, ಒಂದೂ ಅರ್ಥನೇ ಆಗ್ತಾಯಿಲ್ಲ. ಸೊ ದಯವಿಟ್ಟು ಫ್ರೆಂಡ್ಸ್, ನೀವು ಕೂಡ ಇದಕ್ಕೆ ಕಮೆಂಟ್ನ ಮಾಡಿ ತಿಳಿಸ್ಬೋದು, ಏನಿರ್ಬೋದು ಇದು ನಿಜಾನ ಸುಳ್ಳು ಅನ್ನೋದ್ರ ಬಗ್ಗೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೂ ವಿಡಿಯೋಗಳನ್ನು ನೋಡ್ತಾ ಇರಿ. Thank you.